ಬುಜ್ಜಿ, ಎಂಥ ಕೆಲಸ ಆಗೋದ್ಲೆ? ಆವಾಗ ಅವಳು ಸಾರ್ವಜಿ ಮನೆಗೆ ಹೋದಾಗ ನಾವು ಆವಾಗ ಹೋಗ್ಬೇಕಾಗಿತ್ತು. ಹ್ಞೂ, ಎಂಥ ಕೆಲಸ ಆಗೋಯ್ತು.
ನೋಡಕೋ. ಅಲ್ಲಕ್ಕ, ಅದು ಹೆಂಗಕ್ಕ ಬಂತು ಇದು? ಎಲ್ಲಿಂದ ಬಂತಕ್ಕ?
ಅದು ಎಲ್ಲಿಂದ ಬಂತು ಹೋಗು, ನಮ್ಮ ಕರ್ಮ, ನಾವೇನು ಮಾಡೋಣ? ಅದೊಳ್ಳೆ ಎಷ್ಟಪ್ಪ ಅದ್ಲೇ.
ಉನಕೋ, ನನ್ನ ವಯಸ್ಸಾಗದಕ್ಕೋ ಅದಕ್ಕ.
ನಿನ್ನ ವಯಸ್ಸಾಗದೆ?
ಹ್ಞೂ, ಆಗದ ಆಗದೆ, 60 ವರ್ಷ ಆಗದ ಅದಕ್ಕೂ. ಅದೆತ್ತೋ ಆ ಕಡೆಗೆ ನೋಡ್ತಾ ಅದಕ್ಕೋ. ಅಕ್ಕ, ಅದೇನಕ್ಕ ಹಂಗೆ ಕಾಲೇಜು ಮೇಲ್ಕೆತ್ತದೆ?
ಲೇ, ಮನುಷ್ಯರ ವಾಸನೆ ತಿಳಿತದಂತಲೇ ಅದಕ್ಕ. ಲೇ, ಏನೋ ಮಾಡೋದು, ಎಂಥ ಕೆಲಸ ಆಗೋಯ್ತೆ ಲೇ? ನಾವು ಇವತ್ತು ಹುಲಿಗೆ ಆಹಾರ ಆಗೋಗ್ಬಿಡ್ತೀರಲ್ಲೇ.
ಎಂತ ಕೆಲಸ ಆಗೋಯ್ತಕ್ಕ? ಅದೆತ್ತೋ ಅತ್ತೆ ನೋಡ್ಕೊಂಡು ಓದ್ತಾದಕ್ಕೋ. ಅಕ್ಕ, ಓದ್ತದಕ್ಕೋ ಅತ್ತತ್ತೋ.
ಹ್ಞೂ, ಅದಕ್ಕೂ ಬೇಜಾರಾಗೋಯ್ತೀವಿ. ಯಾವ ಮುಸ್ಲೋವು ವಯಸ್ಸಾಗೋಗ್ಬಿಟ್ಟದೆ, ಇವ್ರ ಹತ್ರ ರಕ್ತ ಮಾಂಸ ಏನು ಇರಲ್ಲ ಅಂತ ಹೊರ್ಟೋಗ್ಬಿಟ್ಟು ನೋಡ್ಲೆ ಅದು.
ಇದ್ರು ಇರ್ಬೋದಕ್ಕೋ.
ಲೇ ಬಿಡಲೇ ಕಾಲು, ಲೇ ನಡಿಯ ಹೋಗೋಣ, ಬೀರಿನ ಮನೆ ಸೇರ್ಕೊಳ್ಳೋಣ.
ನಡಿಕೋ, ನಡಿ.
ಲೇ ಬಾರ್ಲಿ, ಅದು ಹೊರ್ಟೋತದೆ.
ನಡಿಕ ನಡಿಯಕ್ಕ.
ನಡಿ, ಶಿವಪ್ಪನ ಕೇಳೋಣ. ಪೊಲೀಸರ್ಕ ಫೋನ್ ಮಾಡ್ತಾರೆ, ಹಿಡ್ಕೊಂಡೋಗ್ತಾರೆ ಅವರು.
ನಡಕ ಬರೀ ಹೋಗೋಣ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು. ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು. ದೊಡವ ದೊಡವ ದ್ವಾಸೆ ಕೊಡು. ಸುನಂದಿ ಬರ್ತಾಳೆ, ಸುನಂದಿ ಬರ್ತೀವಳ್ಕ. ಚಳಿ ಜರ ಬಿಡ್ತೀನಿ ನೋಡು. ಹ್ಞೂ.
ಶಿಕೊನೆ.
ಏಯ್ ಏಯ್, ದೂರ ನಿಂತ್ಕ, ದೂರ ನಿಂತ್ಕ.
ಶಿಕೊನೆ, ನಿಮ್ ದೊಡ್ಡಮ್ಮ ಹೇಳಿದ್ಲು ಇಲ್ಲೆಲ್ಲ ಹುಲಿ ಓಡಾಡ್ತದಂತಲೇ.
ಒಳ್ಳೆ ಕೆಲಸ, ಹ್ಞೂ, ಒಳ್ಳೆ ಕೆಲಸ ಆಯಿತು. ನಿನ್ನನ್ನು ಹತ್ತಿದಾಕ್ಬಿಡಿ ಬಿಡು ಹುಲಿ. ಹ್ಞೂ.
ಯಾಕ ಶಿಕೊನೆ ಹಂಗೆ ಮಾತಾಡ್ತೀಯ? ನಾನು ಏನೋ ಮಾಡಿದ್ನಿ?
ಇದೇ ಇದು ಖಾಲಿ ಮಕ್ಕಳು ಎತ್ಕೊಂಡು ಎತ್ತೋತಾ ಇದೆಯಾ? ಹಾಂ, ನಾವು ತೆನೆ ಕೊಯ್ದು ಅಲ್ಲಿ ಹಾಕಿದ್ರೆ ಏನಾನ ಎತ್ಕೊಂಬಂದಿದ್ಯ ಅಂದ್ರೆ ನಿಂಗೆ ಗಾಸರನ್ನ ಬಿಡಿಸ್ಬಿಡ್ತೀನಲ್ಲ ಸುನಂದಿ. ನಿಂಗೇನು ಮಾನ ಮರ್ಯಾದೆ ಇಲ್ಲೇನೆ? ಮಾನ ಮರ್ಯಾದೆ ಇಲ್ಲ ನಿಂಕ ನಿಮ್ಮ ಅಮ್ಮನ್ಕ? ಎಷ್ಟು ಹೋಗಿದ್ರು ನನ್ನಲ್ಲ ನನ್ನಲ್ಲ ಅಂತೀರ. ನಿಮ್ಮದು ಒಂದು ಜನ್ಮನ. ಎಲ್ಲನ ಹೋಗಿ ನೀರಿರೋ ಬೈಕ ಬಿದ್ದು ಸತ್ತೋಗ್ರಿ ಇಬ್ರು.
ಅಯ್ಯೋ, ದೇವ್ರು ಕೊಟ್ಟಿರೋ ಪ್ರಾಣ ದೇವರೇ ತಕೊಂಡೋಗ್ಬೇಕು ಚಿಕ್ಕೋನೆ. ಹಂಗೆಲ್ಲ ಸತ್ತೋಗ್ಕೂಡ್ದು, ಅದು ತಪ್ಪು.
ಪರವಾಗಿಲ್ಲ, ಸತ್ತೋಗೋಗು ಏನು.
ಅಯ್ಯೋ, ದೆವ್ವಾಗಿ ಓಡಾಡ್ಬೇಕಾಗ್ತದೆ ಚಿಕ್ಕೋನೆ, ಅದಕ್ಕೆ ಸತ್ತೋಗ್ದಿರ ಸುಮ್ಮನೆ ಇದ್ದೀನಿ.
ನಮ್ಮನೆ ನಾಶ ಮಾಡ್ಬೇಕಲ್ಲ ನೀನು. ಹ್ಞೂ, ನಾಶ ಮಾಡ್ಬೇಕಲ್ಲ ನಮ್ಮನೆ, ಅದಕ್ಕೆ ನೀನು. ಲೇ, ನಿಂಗೇನ ಇಲ್ಲಿ ಕೆಲಸ? ನಿಮ್ಮೂರ್ಗೆ ಹೋಗಿ ನೀನು.
ಅಯ್ಯೋ, ಗಂಡ ಸತ್ತೋಗ್ಬಿಟ್ನಲ್ಲ ಚಿಕ್ಕೋನೆ, ಅದಕ್ಕೆ ಇನ್ನೇನು ಕೆಲಸ ನಂಕ? ಹ್ಞೂ, ಅಲ್ಲೇನು ಕೆಲಸ? ನನ್ನ ಮಗನು ನನ್ನ ಸೊಸೆ ಅವಳೆ ನೋಡ್ಕೊಂತಾರಲ್ಲಿ. ಅವಳಿಗೂ ಅಂಗನವಾಡಿಗೆ ಅಡಿಗೆ ಮಾಡೋ ಕೆಲಸ ಸಿಕ್ಕದೆ. ಇನ್ನು 2 ದಿವಸ ಹೋದರೆ ಮೇಡಮ್ ಒಂದು ಕೆಲಸ ಸಿಗ್ತದಂತೆ. ಅದಕ್ಕೆ ಅವಳು ಅಲ್ಲೇ ಕೆಲಸ ಮಾಡ್ತಾವಳೆ. ಇಲ್ಲಿ ನಮ್ಮ ಅಮ್ಮನ ಒಬ್ಳೇ ಅವಳಲ್ಲ, ಅದಕ್ಕೆ ಬಂದಿದ್ದೀನಿ.
ಏನು ನಿಮ್ಮ ಅಮ್ಮನ ಕಾವಲ್ ಬಂದಿದ್ದೀನೋ?
ಹಂಗೇನಿಲ್ಲ ಶಿಕೋನೆ, ಹಂಗೇನಿಲ್ಲ.
ಇಲ್ಲ ಅಂತಂದ್ರೆ ದೊಡ್ಡವನ್ ಕಾವಲ್ ಬಂದಿದ್ಯಾ?
ಅಯ್ಯೋ, ನಾನು ಯಾರಿಗೂ ಕಾಲ್ ಬಂದಿಲ್ಲಲೇ ಶಿಕೋನೆ, ಅದ್ಯಾಕೆ ಹಂಗೆ ಮಾತಾಡ್ತೀಯಾ?
ಹೆಂಗ್ ಮಾತಾಡ್ತಾರೆ? ಹೆಂಗೆ ಮಾತಾಡ್ತಾರೆ? ನಮ್ಮ ಅಪ್ಪನ ಹೇಳವನೆ, ಈ ಸತಿ ನೀನು ದೊಡ್ಡವನು ಏನಾನ ಕಣ್ಣಿಗೆ ಕಾಣಿಸಿದ್ರೆ ಊರಿಂದ ಬಹಿಷ್ಕಾರ ಆಗ್ತಾನಂತೆ ನಿನ್ನ ಅವನ್ನ ಕೂಡ. ಆಮೇಲೆ ಅದೇ ನಿಮ್ಮಿಬ್ರಿಗೂ ಗ್ರಾಚಾರ.
ಊರಿಂದ ಬಹಿಷ್ಕಾರ ಹಾಕೋದು? ಊರೇನು ನಿಮ್ಮ ಅಪ್ಪಂದ? ಊರೇ ನಿಮ್ಮ ಅಪ್ಪಂದೇನಾ? ಯಾಕ ಬಹಿಷ್ಕಾರ ಹಾಕೋದು? ನಿಮ್ಮ ಅಪ್ಪನ ಊರೇನು ಕೊಂಡ್ಕೊಂಬಿಟ್ಟವನ?
ಲೇ, ನಮ್ಮ ಅಪ್ಪನ ಸುದ್ದಿ ಮಾತಾಡಿದ್ದೆ ಅಂದ್ರೆ ತೋಲ್ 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 ತೆಗೆದು ಬಿಡ್ತೀನಿ. ಹ್ಞೂ, ಸಿಂಹ ಓಡಾಡ್ತದೆ ಅಂತಲ್ಲ, ಅದಕ್ಕೆ ಹಾಕ್ಬಿಡ್ತೀನಿ.
ಏಯ್, ಬಾಯ್ ಮುಚ್ಕೊಂಡು ಹೋಗ, ಬಾಯ್ ಮುಚ್ಕೊಂಡು ಹೋಗಿ. ನಿಂತೇನು ಮಾಡಕ್ಕೆ ಬೇರೆ ಕೆಲಸ ಇಲ್ಲ? ನಿಮ್ಮ ಅಪ್ಪನೇನು ಊರ್ನೇನು ಕುಣ್ಕೊಂಬಿಟ್ಟವನ ಊರಿಂದ ಬಹಿಷ್ಕಾರ ಹಾಕಕ್ಕ? ಓಹ್, ಎಂತ ಮಾತು ಹೇಳ್ತಾನೆ ನೋಡಿ ಇವನ. ದಾರಿ ಬಿಡು, ಹೋಗ್ಬೇಕು ನಾನು.
ಊನೇ ಕೊಂಡ್ಕಂತೀರ ನಾವು ಊರ್ನೆಲ್ಲನು? ನಿನಗೇನೆ ಇನ್ನೊಂದಕ್ಕಿಂತ ಏನ ನಮ್ಮ ದೊಡ್ಡವನ ಜೊತೆಗೆ ಮಾತಾಡೋದು ನಾನು ನೋಡಬೇಕು, ಆಮೇಲೆ ಇರೋದು ನಿಂಗೆ ಗಾಚಾರ.
ಏನ ಮಾಡ್ತೀಯಾ? ಆವಾಗೇ ಏನು ಮಾಡೋಕ್ಕಾಗಲ್ಲ, ಇವಾಗ ನಮ್ಮ ದೊಡ್ಡವರಾಗಿದ್ದೀರಿ, ಏನ ಮಾಡ್ತೀಯ ನೀನು? ಏನು ಮಾಡ್ತೀಯ ನೀನು? ಮಾತಾಡ್ತೀನೋ? ಮಾತಾಡ್ತೀನಿ, ಏನು ಮಾಡ್ತೀಯಾ?
ನನ್ನ ಏನು ಮಾಡ್ತೀನಿ ಅಂತ ಕೇಳ್ತಾ ಇದೀಯಾ? ಹಾಂ,
ಅಯ್ಯೋ, ಯಾರನ್ನ ಕಾಪಾಡ್ರಪ್ಪ, ಶಿಕ್ಕೋನ್ ಒಯ್ದಾಕ್ಬಿಟ್ನು, ನನ್ನ ಒಯ್ದಾಕ್ಬಿಟ್ನು. ಅಯ್ಯೋ, ಯಾರನ್ನ ಕಾಪಾಡ್ರಪ್ಪ.
ಅದ್ಯಾರನ್ನ ಕೂಗ್ತೀಯ? ಕೂಗೆ ಕೂಗೆ, ಅದ್ಯಾರನ್ನ ಕೂಗ್ತೀಯೋ?
ನಿನ್ನಂತೂ ಸುಮ್ಮನೆ ಬಿಡಲ್ಲ ಶಿಕ್ಕೋನೆ, ಹೆಂಗಸ್ರ ಮೇಲೆ ಕೈ ಮಾಡೋದು ತಪ್ಪು. ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ಕೊಡೋಗೆ ಕೊಡೋಗು, ಪೊಲೀಸ್ ಸ್ಟೇಷನ್ ಕಲ್ದಿರ ಮಿಲ್ಟ್ರಿ ವರ್ಕ್ ಕೊಡೋಗು ಕಂಪ್ಲೇಂಟು. ನನ್ಗೇನಾಗ್ಬೇಕು? ಲೈ ಲೈ, ಯಾಕೋ
ನೋಡ್ ದೊಡ್ಡವನೇ, ಹೆಂಗ್ ಹೊಡ್ದವ್ ನನ್ನನ್ನ. ನನ್ನ ಪಡಕ್ ನಾನು ಓದ್ತಾ ಇದ್ರೆ.
ಯಾಕೋ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ಬಲೆ ಕೆಲಸ ಆಗ್ಬಿಟ್ಟದೆ ನಿಂದು. ಹಾಂ, ಬಾಯಿ ಮುಚ್ಕೊಂಡು ನಿಂದು ಎಷ್ಟು ಅಷ್ಟು ನೋಡ್ಕೊಬೇಕು. ಅವಳನ್ನ ಯಾಕೆ ಹೊಡೆದಿದ್ದು ಇವಾಗ? ಇವಾಗ ಅವಳನ್ನ ಕರ್ಕೊಂಡೋಗಿ ರಾಗಿ ತನ ಎಲ್ಲ ಸಾಕ್ಸಕ್ಕ ಅವಳ ಮಕ್ಳು ಎತ್ಕೊಂಡ್ ಬಂದಾಳೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಡಿ ಮನೆಕ, ನಡಿಯ ಮನೆಕ, ಜಾಸ್ತಿ ಆಗೋಯ್ತು ನಿಂದು. ನಂದೇನು ಜಾಸ್ತಿ ಆಗಿಲ್ಲಲ್ಲ, ನಿಂದೆಲ್ಲ ಜಾಸ್ತಿ ಆಗಿರೋದು. ಲೈ ನಡಿಗೆ ಅಂತಂದ್ರೆ ಬಾಯಿ ಮುಚ್ಕೊಂಡು ನಡಿಬೇಕು. ಅಪ್ಪನ್ ಕೇಳ್ತೀನಿ ಬಾ. ಸುನಂದಿ, ಏನು ಬೇಜಾರು ಮಾಡ್ಕೊಂಬೇಡ, ಅವ್ನು ಮಗುವಂಗೆ ಏನು ಮಾಡೋಕ್ಕಾಗಲ್ಲ.
ನೋಡೋ ದೊಡ್ಡವನು, ಹೆಂಗ್ ಹೊಡ್ದವನೆ, ಇದೆಲ್ಲ ಸರಿನೇನಾ? ಹಾ,
ನಾನು ಹೇಳ್ದ್ನಲ್ಲ ಅವ್ನು ಮಗುವಿದ್ದಂಗೆ ಅಂತ, ಅವ್ನಿಗೆ ಏನು ಮಾತಾಡಬೇಕು ಏನು ಅನ್ನೋದು ತಿಳಿಯಲ್ಲ. ಸುಮ್ಮನೆ ಸುನಂದಿ.
ತಾನೇ ಕೊಡ್ತೀನಿ ಬಾ ಅಂತಂದೆ.
ಇದೇನು ಮಕ್ಳು ಎತ್ಕೊಂಬಂದಿದ್ಯಾ? ಚೀಲಗಳು ಒಂದೆರಡು ಎತ್ಕೊಂಬರ್ಬೇಕು ತಾನೇ? ಚೀಲ ಎತ್ಕೊಂಡು ರೊಶ್ ಕತ್ಲಾದ್ಮೇಲೆ ಬಾ, ಕೊಡ್ತೀನಿ ತಾನೇ, ಎತ್ಕೊಂಡು ಹೋಗ್ಯಾ.
ಹ್ಞೂ ಸರಿ ಬಿಡು, ಹೆಂಗ್ ಹೊಡ್ದವ್ ನೋಡು.
ಏ ಏನು ಮಾಡೋಕ್ಕಾಗಲ್ಲ, ನಡಿ ಮನೆಗೆ ನಡಿ.
ಹೌದಾ, ನಿಮ್ಮ ಅಪ್ಪನ ಊರಿಂದ ಬಹಿಷ್ಕಾರ ಆಗ್ತೀನಿ ಅಂತ ಹೇಳಿದ್ನಂತೆ.
ಹ್ಞೂ ಸುನಂದಿ, ಈ ಸತಿ ಏನನ್ನ ತೋಟದ ಹತ್ರ ಅಂತ ಕೆಲಸಗಳು ಕಣ್ಣು ಕಾಣಿಸವಂದ್ರೆ ನಂಗೆ ಬಂದು ಹೇಳು ಅಂತ ಹೇಳಿದ್ನು. ಚಿಕ್ಕವನ್ಕ ಊರಿಂದ ಬಹಿಷ್ಕಾರ ಆಗ್ತೀನಿ ಅಂತ.
ಅದೇ ನಿಮ್ಮ ಅಪ್ಪನೇನು ಊರ್ನಲ್ಲಿ ಕೊಂಡ್ಕೊಂಬಿಟ್ಟವನೇನೋ?
ಏಯ್, ನಮ್ಮ ಅಪ್ಪನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ ನೀನು. ಯಾರ ಬಗ್ಗೆ ಏನಾನ ಮಾತಾಡೋ ಕೇಳ್ತೀನಿ, ನಮ್ಮ ಅಪ್ಪನ ಬಗ್ಗೆ ಮಾತಾಡಬೇಡ ನೀನು. ಅಲ್ಲ, ಜನ ಇಷ್ಟೊಂದು ಇಂಪ್ರೂವ್ ಆದರೂ ನಮ್ಮೂರಾಗ ಎಲೆಕ್ಷನ್ ನಡೆದಿಲ್ಲ ಯಾಕೆ ಹೇಳೋ? ನಮ್ಮ ಅಪ್ಪನ ಗೌರವ ಕೊಟ್ಕೊಂಡು. ಇಲ್ಲ ಯಾರನ್ನ ಎಲೆಕ್ಷನ್ ಅಂತ ಬರಲಿ, ಊರಾಗಿನ ಜನಗಳು ಹೆಂಗೆ ಜಗಳ್ಕೋತಾರೆ ಅವ್ರ ಮೇಲೆ. ನಮ್ಗೆ ಶಾನ್ ಬೋಗ್ರವ್ರೆ ಸಾಕು, ನಮ್ಗೆ ಯಾವ ಎಲೆಕ್ಷನ್ ಬೇಡನೋ ಬೇಡ ಅಂತ ಹೇಳ್ತಾರೆ. ನೀನು ನಮ್ಮ ಅಪ್ಪನ ಬಗ್ಗೆ ಏನು ಮಾತಾಡಬೇಡ.
ಹಂಗಲ್ಲ ದೊಡ್ಡನೆ, ಊರಿಂದ ಬಹಿಷ್ಕಾರ ಆಗ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಮ ಅಪ್ಪನು, ಅದು ಕೇಳಿದ್ದಷ್ಟೇ.
ನಡಿ, ಇನ್ಮೇಲೆ ನಾನು ಎಚ್ಚರಿಕೆಯಾಗಿರ್ಬೇಕು. ಏನು ಮಾಡೋಕ್ಕಾಗಲ್ಲ, ನಮ್ಮ ಚಿಕ್ಕವನ ಕಣ್ಣಿಗೆ ಮಾತ್ರ ಬೀಳ್ಕೊಡ್ದು. ಅವ್ನು ಸರಿಯಿಲ್ಲ ಅವನು.
ಹ್ಞೂ ಸರಿ ನಡಿ.
ಎಲ್ಲರಿಗೂ ನಮಸ್ಕಾರ. ಏನು ಕೃಷ್ಣ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟವನಲ್ಲ ಅಂತ ಅನ್ಕೊಂತ ಇದ್ದೀರಾ? ಏನೂ ಇಲ್ಲ. ಹುಟ್ಟು ಸಾವು ಅನ್ನೋದು ಸಹಜ. ನಮ್ಮ ಸ್ಟೋರಿಯಲ್ಲಿ ಬರೀ ಹುಟ್ಟೇ ಆಯ್ತು, ಸಾವು ಅನ್ನೋದು ಇಲ್ಲೇ ಇಲ್ಲ. ಸಾವಾಗೋಕ್ಕೆ ನೀವು ಬಿಡೋದೇ ಇಲ್ಲ. ಹುಟ್ಟು ಸಾವು ಸಹಜ ಅನ್ನೋದು ನಿಮ್ಗೆ ಗೊತ್ತು. ಅದಕ್ಕೆ ಸ್ಟೋರಿನ ಸ್ಟೋರಿಯಾಗೆ ತಗೊಂಬಿಡಿ. ದಯವಿಟ್ಟು ಯಾರು ಗಲಾಟೆ ಮಾಡಬೇಡ್ರಿ.
ಯಾರಿಗಾದ್ರೂ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನೋ ಆಗ್ಬಾರ್ದು ಏನೋ ಆಗ್ಬಾರ್ದು ಅಂತ ಗಲಾಟೆ ಮಾಡ್ತೀರಾ. ದಯವಿಟ್ಟು ಸ್ಟೋರಿನ ಸ್ಟೋರಿಯಾಗೆ ತಗೊಂಬಿಡಿ. ಅದ್ರ ಬಗ್ಗೆ ಮುಂದೆ ಆಲೋಚನೆ ಮಾಡೋಣ. ಹಾಂ, ಇವಾಗ ನಾನು ಏನು ಹೇಳ್ದೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ ಯಾಕೆ ಹೇಳ್ದೆ ಅಂತ.
ಶಿವ ನಮ್ಮಪ್ಪ ಕಾಪಾಡಪ್ಪ. ನಾಗಪ್ಪ ನಮ್ಮಪ್ಪ, ನನಗೆ ನಿನ್ನ ಕಡೆಯಿಂದ ಉತ್ತರ ಸಿಕ್ಕಿಲ್ಲಪ್ಪ. ನನ್ನ ಮೊಮ್ಮಗಳಿಗೆ ಏನು ಹೆಚ್ಚು ಕಡಿಮೆ ಆಗ್ತೈತು ಅಂತ ಭಯ ಆತಾಯ್ತಪ್ಪ. ನಿನ್ನೆ ಏನೋ ಸಾವಿತ್ರಮ್ಮನ ಮನ್ಸಿಗೆ ಸಮಾಧಾನ ಆಗಲಿ ಅಂತ ಹ್ಞೂ ಏನು ತೊಂದರೆ ಆಗಲ್ಲಮ್ಮ ಅಂತ ಹೇಳ್ದೆ. ಆದರೆ ನಂಗೆ ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ನೀನೇ ದಾರಿ ತೋರಿಸ್ಬೇಕಪ್ಪ. ಯಾಕಪ್ಪ ನನಗೇನೋ ಅದ್ರ ಬಗ್ಗೆ ಉತ್ತರ ಕೊಡ್ತೀರ, ಸುಮ್ಮನೆ ಇದೆಯಲ್ಲ. ನಾಗಪ್ಪ, ನನ್ನ ಮೊಮ್ಮಗಳಿಗೆ ಏನು ಹೆಚ್ಚು ಕಡಿಮೆ ಆಗ್ಕೊಡ್ತಪ್ಪ, ಕಾಪಾಡು ತಂದೆ. ಸಾವಿತ್ರಮ್ಮ ನೀನು ಅದನ್ನೇ ಮನ್ಸಾಗಿಟ್ಕೊಂಡು ಕೊರಿತಾಳೆ ಅಂತ ಹೇಳ್ಬಿಟ್ಟು ಏನು ತೊಂದರೆ ಆಗಲ್ಲಮ್ಮ ಅಂತ ಹೇಳ್ದೆ. ಆದ್ರೆ ನನ್ನ ಮನ್ಸಾಗ ಅದೇ ಒಂದು ಕೊರಗೈತೆ. ನೀವೇ ದಾರಿ ತೋರಿಸ್ಬೇಕಪ್ಪ, ನೀವೇ ದಾರಿ ತೋರಿಸ್ಬೇಕು. ನನ್ನ ಮೊಮ್ಮಗಳಿಗೆ ಏನು ಹೆಚ್ಚು ಕಡಿಮೆ ಆಗ್ತಿದ್ರೆ ನನಗೆ ಅಷ್ಟೇ ಸಾಕಪ್ಪ. ನೀನೇ ಕಾಪಾಡಬೇಕಪ್ಪ ನಾಗಪ್ಪ.
ಹಲೋ
ಹಲೋ,
ನಾನು ನಿನ್ನೆಯಿಂದ ಫೋನ್ ಮಾತಾಡಿದ್ನಲ್ಲ, ಫೋನ್ ಯಾಕೆ ಎತ್ತದಲ್ಲ ನೀನು?
ಏ ಹಿಂಗೆ ಕೆಲಸ ಐತಮ್ಮ.
ಏನ್ ತೆತ್ತ ಎಲ್ಲಂತ ಹೋಯ್ದೆ ಇಬ್ರುನ?
ಏ ಎಲ್ಲೂ ಇಲ್ಲ, ದೇವಸ್ಥಾನ ಪಾರ್ಕು ಅಂತ ಸುತ್ತಾಡ್ತಾ ಇದ್ರೆ ಅಷ್ಟೇ. ಇವಾಗ ಫೋನ್ ಮಾಡಿದ್ದು ಏನಕ್ಕಂದ್ರೆ, ನಾನು ರಾಮು ಇದಕ್ಕೆ ಅಮೇರಿಕಾಗೆ ಹೋಗ್ತಾ ಇದ್ದೀರಮ್ಮ.
ಹೇಳು ಏನಕ್ಕ? ಏನಕ್ಕೆ ಅಯ್ಯೋ ಏನದು?
ಅಮೇರಿಕಾ
ಓ ಗೊತ್ತಾಯ್ತು ಗೊತ್ತಾಯ್ತು. ಏನಂತ ಓದಾಡೋದು ನೀವು?
ಸುಮ್ಮನೆ ಹಿಂಗೆ ಸುತ್ತಾಡ್ಕೊಂಬರಕ.
ನೀನು ತೀಟಿ ಕೆಳಗ ಕೂತನು ಓದಿಯೇನೆ?
ಏ ಇಲ್ಲಮ್ಮ, ರಾಮು ಎಲ್ಲ ಮಾಡ್ಸವನೆ. ಅವತ್ತೊಂದು ಸ್ವಲ್ಪ ಆಧಾರ್ ಕಾರ್ಡು ಅದು ಇದು ಎಲ್ಲ ಕೇಳಿದ್ದ ಕೊಟ್ಟಿದ್ದೆ, ರೆಡಿ ಮಾಡ್ಸವನೆ. ನಾವು ಸಾಯಂಕಾಲ ಓದ್ತಾ ಇದ್ದೀರಮ್ಮ.
ಅಯ್ಯೋ ತಾಡುನ್ಯಾ, ನಿಮ್ ಲಪ್ಪನ್ ನನ್ ತಳ್ತಾய் ತಿನ್ನಾಕ್ತಾವನೆ ಅಂದೆಲ್ಲ ಹೋಗರ. ಬನ್ನಿರ ನೀನು, ಬನ್ನಿರು ನೀನು.
ಇದ್ಯಾಕಮ್ಮ ಇವಾಗ ಹಿಂಗ್ ಮಾತಾಡ್ತಾ ಇದೀಯಾ? ನಾನು ಎಲ್ಲಿಗೆ ಬರ್ಲಿ?
ಮನೆಗ ಬಾಳೆ.
ನಾನು ಇವಾಗ ಶಾನ್ ಬಾಬುರ್ ಮನೆ ಸೊಸೆ, ಹಂಗೆಲ್ಲ ಬರಕ್ಕಾಗಲ್ಲ.
ಅಯ್ಯೋ ಪಾಚುಲ ಹೇಳು ಎಂತ ತೆತ್ತ ಮಾರಿನೋರು. ಅಲ್ಲೇ ಓಯ್ ಅಂತೆ ಬಾಡೆ, ಇಲ್ಲಿ ಒಂದಿನ ಇಡುವ ಅಲ್ಲಿ ಒಂದಿನ ಇಡುವ.
ಇವಾಗ ನಾನು ಅಮೇರಿಕಾಗೆ ಹೋಗೋ ಖುಷಿಯಲ್ಲಿದ್ದೀನಿ, ನೀನು ಅದನ್ನೆಲ್ಲ ಹಾಳು ಮಾಡಬೇಡ, ಸುಮ್ಮನೆ ಇರು.
ಓ ಇವಳು ಪಾಚುಲ ಎಂತ ತೆತ್ತ ಮಾರಿಲೆ, ನಿಮ್ ಲಪ್ಪನಿಲ್ಲ ಬಾಯ್ ಬಾಯ್ ಬೋಕಂತವನೆ.
ಏ ಬರ್ಕೊಂಡು ಬರ್ಕೊಂಡು ಬಿಡು, ಇನ್ನು ಆಗಿದ್ದೆಲ್ಲ ಆಗೋಯ್ತು, ಏನು ಮಾಡೋಕ್ಕಾಗ್ತದೆ.
ಅದು ತಡಿ ಅನ್ನು ಎಂತ ಮಾತೆ ತಾಳ್ ನೋರಿಲ್ಲೇ.
ಅದಕ್ಕೆ ಫೋನ್ ಮಾಡಿದ್ದು, ನಾನು ಓದ್ತಾ ಇದ್ದೀನಿ. ಬಾಯ್ ಟಾಟಾ. ಏನನ ಬೇಕಾ ಅಮೇರಿಕಾದಿಂದ?
ನಂತ ಏನು ತದ ಮತ್ಯ ಒಂದು ತೆಣ ಇರೋದೊಂದು ಐಟಮ್ ತತ ಮಡೆ.
ಮೌ ಅಲ್ಲಿಂದ ಇಲ್ಲಿಗೆ ಬರೋಷ್ಟಲ್ಲ ಐಸ್ ಕ್ರೀಮು ಎಲ್ಲ ಕರ್ಗಿ ನೀರಾಗೋಗಿರ್ತೈತೆ. ಬೇರೆ ಏನನ್ ಕೇಳಮ್ಮ?
ತೀರ ತೀರ ತತಂಬ.
ಏ ಸೀರೆ ಎಲ್ಲ ಅಲ್ಲಿ ಸಿಗಲ್ಲ.
ಇನ್ನೇನು ಒಂದು ತುತ್ತಾಡು ತತ ಮಡೆ, ತುತ್ತಾಡುವ.
ಥೂ ತರಿಕೆ ಮೌ, ಎಲ್ಲ ಅಲ್ಲೇ ಸಿಗ್ತಾವಮ್ಮ ಇಂಡಿಯಾದಾಗೆ. ಬೇರೆ ಏನಾದ್ರು ಕೇಳಮ್ಮ.
ಏನು ಕೇಳೋದು? ತಪ್ಪು ತಪ್ಪು.
ತುಪ್ಪ ಅಂತ ತಾತ ಮರೆ.
ಸರಿ ಬಿಡಮ್ಮ, ಸರಿ ಸೊಪ್ಪೆ ತಗೊಂಬರ್ತೀನಿ ಬಿಡು, ಇನ್ನೇನು ಮಾಡಲಿ. ಹ್ಞೂ ಸರಿ ಆಯಿತು, ನಾನು ಹೋಗಿ ಬರ್ತೀನಿ.
ಅಳೆ ನಾನು ಬಚ್ಚಾಯಿನಲ್ಲೇ ನಂಕ ಅಮೆರಿಕ ನೋರಕಂತ ಆತಲೆ ಕಕೋಗೆ ನಾನು.
ಇನ್ನೊಂದ್ಸತಿ ಕರ್ಕೊಂಡು ಹೋಗ್ತೀನಿ, ಇವಾಗ ನೀನು ಬರಬಾರ್ದು.
ಯಾತ ಬಕ್ಕುದು, ನಾನು ಬರ್ತೀನಿ ಕಕೋಗೆ.
ಮಾ ಇವಾಗ ಇಬ್ಬರಿಗೆ ನಮ್ಮ ಫ್ಲೈಟ್ ಬುಕ್ ಮಾಡಿರೋದು, ಇನ್ನು ನಿನಗೆ ಬುಕ್ ಮಾಡ್ಬೇಕಂತಂದ್ರೆ ಇನ್ನೂ 2 ತಿಂಗಳು 3 ತಿಂಗಳು ಆತೈತೆ.
ಹ್ಞೂ ತಡಿ ಬಿಡು, ಹೋಯ್ತು ಬಾ.
ಹ್ಞೂ ಸರಿ ಬಾಯ್.
ಹ್ಞೂ ಬಾಯ್ ಬಾಯ್. ನೋಡಮ್ಮ, ಅಮೆರಿಕಕ್ಕ ಓತಾವಳತ್ತೆ, ನನ್ನ ಬಿಚ್ಚಿತು ನಾನು ಕಕ್ಕ ಹೋಗಿರ್ತಾನೆ ಇವಳ. ಹಾ, ನಮ್ಮ ಅಮ್ಮನ ಕೈಯಲ್ಲೇ ಕೂತರಿ ಇವಳು ಅಮೆರಿಕಕ್ಕ ಓತಾವಳತ್ತೆ, ನಮ್ಮ ಅಮ್ಮನ ಕೈಯಲ್ಲಿ ಬರ್ತೀನಿ. ಇಲ್ಲ ಅಂದ್ರೆ ನನ್ನ ಮನಸ್ಸು ಸಮಾಧಾನನೇ ಇರಲ್ಲ. ಹ್ಞೂ ಹೇಳಿದ್ ಬರ್ತೀನಿ ತಡಿ.
ಅಪ್ಪ ಸರಿ, ನಾನು ಹೊರ್ತೀನಿ, ನನ್ನ ಕೆಲಸ ಐತೆ.
ಹ್ಞೂ ಸರಿನಪ್ಪ, ಹೊರಡು, ನಾನು ಆಮೇಲೆ ಬರ್ತೀನಿ.
ಹ್ಞೂ ಸರಿನಪ್ಪ.
ಟಿಫನ್ ಮಾಡ್ಕೊಂಡು ಹೋಗೋದಾಗಿತ್ತಾನೆ?
ಇಲ್ಲ ಇಲ್ಲ, ಅಲ್ಲೇ ಕ್ಯಾಂಟೀನಲ್ಲಿ ಮಾಡ್ತೀನಪ್ಪ.
ಹ್ಞೂ ಸರಿ.
ಏ ಹರ್ಷ, ಏ ಹರ್ಷ,
ಅದ್ಯಾಕೆ ಬೆಳಗ್ಗೆ ಬೆಳಗ್ಗೆ ಹೋಗೋ ಟೈಮಿಗೆ ಹಂಗೆ ಬಡ್ಕೊಂತ ಇದೆಯಾ ಮನೆ ಬಿದ್ದೋಗಂಗೆ?
ಏನು ನಾನೇ ನಿಮ್ಮ ಮನೆಗೆ ಮಾತಾಡ್ಕೊಡ್ದು?
ಮಾತಾಡು, ಯಾರು ಬೇಡ ಅಂತ ಹೇಳಿದ್ರು?
ಹಲೋ, ಈ ಸದ್ಯಕ್ಕೆ ಮಕ್ಕಳು ಬೇಡ ಅಂತ ಹೇಳ್ದಂತೆ ಯಾಕೆ? ಹಾಂ, ನಾನು ಒಬ್ಬಳೇ ಮನೆಗಿರ್ತೀನಿ. ಅವಳು ಸಂಗೀತನೂ ಬರ್ದಿದ್ದಂಗೆ ಮಾಡಿಬಿಟ್ರೆ ಅಪ್ಪನೂ ಮಗನೂ ಸೊಸೆ ಸೇರ್ಕೊಂಡು ಅವಳು ಮನೆಗೆ ಬರಲ್ಲ. ನಾನು ಒಬ್ಬಳೇ ಗುಬೆ ಹಂಗೆ ಕುತ್ಕೊಂಡಿಲ್ಲ. ಹಾಂ,
ಒಬ್ಳೇ ಹಾಕಿರ್ತೀಯ? ಚೈತನ್ಯ ಇರ್ತಾಳಲ್ಲ ಮನೆಗೆ, ಇಬ್ಬರು ಮಾತಾಡ್ಕೊಂಡಿರ್ರಿ.
ಅವಳೇನು ಮಾತಾಡ್ತಾಳೆ ನನ್ನ ಹತ್ರ? ಕೆಲಸ ಎಲ್ಲ ಮುಗಿಸ್ತಾಳೆ, ಓದ್ತಾಳೆ, ಫೋನ್ ನೋಡ್ಕೊಂಡಿರ್ತಾಳೆ, ಹಂಗೆ ನಿದ್ದೆ ಹೋಗ್ಬಿಟ್ಟಿರ್ತಾಳೆ. ಹ್ಞೂ ಎಲ್ಲಿ ಮಾತಾಡ್ತಾಳೆ?
ನೀನು ನ್ಯಾಯವಾಗಿ ಮಾತಾಡಿದ್ರೆ ಅವಳು ನ್ಯಾಯವಾಗಿ ಮಾತಾಡ್ತಾಳಪ್ಪ. ನೀನು ಯಾವಾಗಲೂ ಮುಖ ಉಪ್ಪಂತ ಇಟ್ಕೊಂಡಿರ್ತೀಯ, ಅದಕ್ಕೆ ಆ ಹುಡ್ಗಿಗೂ ಬೇಜಾರು. ಆ ಹುಡ್ಗಿ ನಿನ್ನ ಮಗಳಂತ ನೋಡ್ಕೋ. ಅದೇ ನಿನ್ನ ಮಗಳು ಏನಾದರೂ ಅಂದರೆ ನೀನು ಕೋಪ ಮಾಡ್ಕೊಂಬಿಡ್ತೀಯಾ? ನಿನ್ನ ಅಷ್ಟೊತ್ತಿಗೆ ಸಂಗೀತ ಸಂಗೀತ ಅಂತ ಓದ್ತೀಯಾ? ಹಾಂ, ಹಂಗೆ ಅಲ್ಲ ಆ ಹುಡ್ಗಿನೂ.
ಇದೊಳ್ಳೆ ಚೆನ್ನಾಗದೆ, ಸೊಸೆ ಮಗಳಾಗಕ್ಕತ್ತದ? ಹಾಂ, ಸೊಸೆ ಸೊಸೆನೇ, ಮಗಳು ಮಗಳೇ. ಅವಳು ನನ್ನ ಮಗಳು. ನಾನೊಂದು ಮಾತಂದ್ರೂ ಅಷ್ಟೊತ್ತು ಕಮ್ಮ ಅಂತ ನನ್ನ ಹತ್ರಕ್ಕೆ ಬರ್ತಾಳೆ. ಎಲ್ಲ ಸೊಸೆ ಬರಲಿ ನೋಡೋಣ.
ಈ ಕೆಟ್ಟ ಬುದ್ಧಿ ಬಿಡು ಅಂತ ಎಷ್ಟು ಸತಿ ಹೇಳಿದ್ರು ನಿಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಸೊಸೆನೂ ಮಗಳ ಥರ ನೋಡ್ಕ. ಆ ಹುಡ್ಗಿ ನಿನ್ನ ಮಗಳಂಗಲ್ಲ, ಒಳ್ಳೆ ಹುಡುಗಿ ಆ ಹುಡುಗಿ. ನಾನು ನೋಡ್ತಾನೇ ಇದ್ದೀನಿ. ಊಟ ಮಾಡಿ ಬಾಂಬ ಅತ್ತೆ ಅಂತ ಕೂಗುದೆ ನೀನು, ಆಮೇಲೆ ಮಾಡ್ತೀನಿ, ಇವಾಗ ಮಾಡ್ತೀನಿ. ಎಲ್ಲರ ಜೊತೆಗೂ ಕೂತ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿತ್ತೈತೆ. ಹಾಂ, ಯಾಕೆ ಈ ಚೇಷ್ಟೆಗಳು ಕಲಿತಾ ಇದೀಯ ನೀನು ಚೈತನ್ಯ ಬಂದಾಗಿಂದ?
ಅದೆಲ್ಲ ಕತೆ ನಾನು ಕೇಳಕ್ ಬಂದಿಲ್ಲ. ಮಗು ಯಾಕೆ ಬೇಡ ಅಂತಂದೆ ಅಂತ ಅವನ್ನ ಕೇಳಕ್ ಬಂದಿರೋದು. ನೀವು ಸ್ವಲ್ಪ ಸುಮ್ಮನೆ ಇರಬೇಕು. ಮಾತಾಡೋ, ಯಾಕೋ ಹಂಗಿತ್ಕೊಂಡಿದ್ಯಾ? ಅಮ್ಮ, ಒಂದೆರಡು ದಿವಸ ಬೇಡ ಅಂತ ನಾನೇ ಹೇಳಿದ್ದು. ಇವಾಗ ಅರ್ಜೆಂಟ್ ಏನಿಲ್ಲ ಆಯಿತಾ? ಅವಳು ಒಂದು ಸ್ವಲ್ಪ ವೀಕ್ ಅವಳೆ, ಅದಕ್ಕೆ ಟಾನಿಕು ಟ್ಯಾಬ್ಲೆಟ್ಸು ಎಲ್ಲ ಕೊಡ್ತಾ ಇದ್ದೀನಿ, ತೊಗೊಂತಾವಳೆ. ನೀನು ಸುಮ್ಮನೆ ಇದ್ಬಿಡು. ಚೈತನ್ಯನ ಚೆನ್ನಾಗಿ ನೋಡ್ಕೊ. ಇರೋದಿಬ್ಬರು ಮನೆಯೊಳಗೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರಮ್ಮ. ಅವಳನ್ನ ಕೂಗಿ ಕೂತ್ಕೊ ಬಮ್ಮ, ಏನಮ್ಮ ಅಂತ ಏನನ್ನ ವಿಚಾರಿಸ್ಬೇಕು ತಾನೆ. ನೀನು ಒಂಥರ ಕ್ರಾಸಾಗಿ ಮಾತಾಡ್ತೀಯ, ಬೇಕಾ ಬಿಟ್ಟಿಯಾಗಿ. ನಾನು ಗಮನಿಸ್ತಾ ಇದ್ದೀನಿ. ಹಂಗೆಲ್ಲ ಮಾತಾಡಬೇಡ, ಅವಳಿಗೂ ಆಸೆ ಇರಲ್ಲ. ನಿನ್ನೊಳಗೆ ತಪ್ಪಿಕೊಂಡು ಅವಳ ಮೇಲೆ ಹೇಳ್ತೀಯಲ್ಲಮ್ಮ. ಮಕ್ಕಳು ಈ ಸದ್ಯಕ್ಕೆ ಬೇಡಮ್ಮ, ಆಯ್ತಾ?
ನಾವು ಮನೆಗೆ ದೊಡ್ಡವ್ರು ಹೇಳೋದು ನಿಮ್ಗೇನು ಲೆಕ್ಕ ಇಲ್ಲಪ್ಪ, ಲೆಕ್ಕ ಇಲ್ಲ. ನಿಮ್ಮದೇ ಆದ ನಿರ್ಧಾರಗಳು ನೀವು ತಗೊಂಬಿಡ್ತೀರಲ್ಲ, ನಾವು ಮೂರು ಕಾಸು ಬೇಡ ನಿಮಗೆ. ನೀನೇನಾದರೂ ಅನ್ಕೊಮ್ಮ, ನೀನೇನಾದರೂ ಅನ್ಕೋ. ನೋಡ್ದಾ, ಏನಾದರೂ ಅನ್ಕೊಮ್ಮ ಅಂತ ಅಂದ್ಬಿಟ್ಟು ಓದ್ತಾ ಇರೋದವನು. ಅಲ್ಲಿಗೆ ನನ್ನ ಮಾತು ಲೆಕ್ಕಕ್ಕೆ ಇಲ್ಲ ಈ ಮನೆಗೆ ಯಾರಿಗೂ. ನಾನು ಬೇಕಾಗೇ ಇಲ್ಲ ಅಲ್ಲ.
ಲೇ, ಸುಮ್ಮನೆ ಸುಮ್ಮನೆ ಏನನ ಮಾತಾಡಿದ್ದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ ವೈದೇಹಿ. ಸುಮ್ಮನೆ ಇರಬೇಕು. ಹೇಳ್ತಾವನೆ ತಾನೆ ಆ ಹುಡುಗಿ ಸ್ವಲ್ಪ ವೀಕ್ ಅವಳೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಡು. ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀಯಾ?
ಹೆಚ್ಚು ಕಡಿಮೆ ಆಗಿ ಹೋಗ್ಲಿ ಬಿಡು.
ಕಾಪಾಳಕ್ಕೆ ಹೊಡಿತೀನಿ ನೋಡ್ಕೊ, ನಾಚಿಕೆ ಆಗ್ಬೇಕು ನಿಜ ಜನ್ಮಕ್ಕೆ.
ಯಾಕೆ ನಾಚಿಕೆ ಆಗಬೇಕು?
ಮಗಳಿಗೆ ಮದುವೆ ಆಗಿ 3-4 ವರ್ಷ ಆಯಿತು, ಮಗಳ ಬಗ್ಗೆ ಯೋಚನೆ ಮಾಡಿಲ್ಲ, ಮಕ್ಕಳಾಗಿಲ್ಲಲ್ಲಪ್ಪ ಅಂತ. ಇನ್ನು ನ್ಯಾಯವಾಗಿ 7 ತಿಂಗಳಾಗಿಲ್ಲ ಮದುವೆ ಆಗಿ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ತೆಗೆದು ಕಪಾಳಕ್ಕೆ ಕೊಟ್ಟರೆ ತಲೆ ಗಿರ್ರ ಅಂತ ತಿರುಗ್ಬಿಡ್ಬೇಕು. ಮಾನ ಮರ್ಯಾದೆ ಇಲ್ದೊಳೆ. ಆಗಲಿ ಬಿಡು, ಇನ್ನೂ 1-2 ವರ್ಷ ನಿಧಾನವಾಗಿ ಆಗಲಿ ಬಿಡು, ಇಲ್ಲಿ ಕೊಳ್ಳೆ ಹೋಗಿರೋದೇನಿಲ್ಲ. ಫಸ್ಟು ಮಗಳ ಕಡೆ ಗಮನ ಕೊಡು, ನಿನ್ನ ಮಗಳಿಗೊಂದು ಮಗು ಆಗಲಿ. ಆಯಿತು, 4-5 ವರ್ಷ ಆಗಿ ಮದುವೆ ಆಗಿ ಸೊಸೆನ ಕೇಳಕ್ಕೆ ಬಂದವಳೆ ಮಕ್ಕಳಾಗಿಲ್ಲ ಅಂತ. ನಿನ್ನ ಮಗಳಿಗಾಗವ ಮಕ್ಕಳು? ನಿನ್ನ ಮಗಳ ಬಗ್ಗೆ ಆಲೋಚನೆ ಮಾಡೆ, ನಿನ್ನ ಮಗಳ ಬಗ್ಗೆ ಆಲೋಚನೆ ಮಾಡು ನೀನು. ಆ ಹುಡುಗಿ ಮೇಲೆ ನಿಷ್ಠುರ ಮಾಡ್ತಾ ಇದೀಯಾ? ಮನೆಗೆ ಏನನ ಒಂದೊಂದು ಕೀತ್ರ ತೆಗಿಲ್ಲ ಅಂತಂದ್ರೆ ನಿಂಗೆ ತಿಂದನ್ನ ಜೀರ್ಣನೇ ಆಗಲ್ಲ.
ನನ್ನ ಮಗಳಿಗೆ ಆತಾವೆ ಬಿಡು. ಇನ್ನೂ 10 ವರ್ಷ ಆಗಲಿ ಬಿಡು.
ಹಂಗೆ ಆ ಹುಡುಗಿನೂ ಇನ್ನು 20 ವರ್ಷ ಆಗಲಿ ಬಿಡು. ಕಂಡೋರ್ ಹೆಣ್ಣು ಮಕ್ಳಂದ್ರೆ ಅಷ್ಟೊಂದು ಬೇಕಾ ಬಿಟ್ಟಿನಾ? ಬೇಕಾ ಬಿಟ್ಟಿನ ನಿಂಗೆ? ದುರಂಕರನಾ? ಅಷ್ಟು ನೀ ಕೂತ್ಕೊಂಡು ನಿನ್ನ ಮಗಳ ಬಗ್ಗೆ ಆಲೋಚನೆ ಮಾಡು.
ಏನಾದರೂ ಮಾತಾಡಿದ್ರೆ ಹಿಂಗೆ ಮಾತಾಡ್ತೀಯ ನೋಡು.
ನೀನು ಮಾತಾಡ್ತಾ ಇರೋದು, ನಾನಲ್ಲ. ಇನ್ನೇನು ಹೋಗ್ಲಿ, ಬೆಳಗ್ಗೆಯಿಂದ ಸಾಯಂಕಾಲ ಇದೇ ಜಾಗದಾಗೆ ಕೂತಿರ್ತೀಯ. ಏನಾದರೂ ಒಂಚೂರು ಏನಮ್ಮ ತರಕಾರಿ ಹಚ್ಕೊಡ್ಬೇಕಾ, ಏನು ಮಾಡ್ತಾ ಇದೀಯಮ್ಮ, ಏನು ಏನಾದರೂ ಒಂಚೂರು ಮಾತಾಡೋಕ್ಕೇ ಬರಲ್ಲ, ಕೆಲಸ ಮಾಡ್ಕೊಂಡೇ ಇರ್ತಾಳೆ ಅಂತೀಯ. ಎಲ್ಲ ಕೆಲಸ ಹುಡುಗಿ ಒಂದೇ ಮಾಡಬೇಕು. ನಿನ್ನ ಮಗಳಿದ್ದಿದ್ರೆ ಅಮ್ಮನು ಮಗಳು ಇಬ್ರು ಗಿಣಿಗಿಲ್ತಾರ ಒಬ್ರಿಗೊಬ್ರು ಮೆತ್ಕೊಂಡು ಅಡುಗೆ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ರೆ ಇವಾಗೂ ಹಂಗೆ ಮಾಡು. ಇದೇ ಜಾಗದಾಗೆ ಕೂತಿರ್ತೀಯ, ಕದ್ಲೋದೇ ಇಲ್ಲ.
ಅಲ್ಲ, ಕಂಡೋರ್ ಮನೆಯಿಂದ ಬಂದಿರೋಲ್ಲ ಅವಳು ಹೆಚ್ಚಾಗ್ಬಿಟ್ಲು, ಕಟ್ಕೊಂಡಿರೋ ಎಂತಿ. ನಾನು ಹೆಚ್ಚಾಗಿಲ್ಲ ನಿನಗೆ.
ಬಾಯಿ ಮುಚ್ಕೊಂಡು ಆ ಹುಡುಗಿ ಜೊತೆಗೆ ಹೊಂದ್ಕೊಂಡು ಜೀವನ ಮಾಡೋದು ಕಲಿ. ಯಾಕ ಪಾಪ ಕಂಡೋರ್ ಹೆಣ್ಮಕ್ಳನ್ನ ಅಯ್ಯೋ ಅನ್ಸ್ತೀಯ?
ಹ್ಞೂ, ದಿನ ಹೊಡೆದು ಹೊಡೆದು ಇಕ್ತಾ ಇದ್ದೀನಿ ಪಾಪ. ಏನು ಹೊಡೆದು ಬಡ್ದು ಊಟ ಹಾಕ್ದಿರಾ ಹಿಂಸೆ ಕೊಡ್ತಾ ಇದ್ದೀನಿ.
ಹೆಣ್ಣು ಹೆಣ್ಣಾಗಿದ್ರೆ ಚಂದ, ಎಮ್ಮಾರಿ ಆದರೆ ನೋಡು ಆಮೇಲೆ ಮುಂದೆ ಆಗೋ ಪರಿಣಾಮಗಳು ನೀನೇ ಎದುರಿಸ್ಬೇಕಾದದ್ದೆ. ಥೂ, ಏನು ಜನಗಳಪ್ಪ. ಸೊಸೆ ಬರೋದಕ್ಕೆ ಮುಂಚೆ ಒಂಥರ ಇರ್ತಾರೆ, ಸೊಸೆ ಬಂದ ಮೇಲೆ ಒಂಥರ ಆಗ್ಬಿಡ್ತಾರೆ ನಮ್ಮ ಮನೆಗಿನ ಹೆಂಗಸರು. ಪಾಪ ಆ ಹುಡುಗಿ ಎಷ್ಟು ಒಳ್ಳೆ ಹುಡುಗಿ, ಏನೂ ಮಾತಾಡಲ್ಲ, ಮೂಗು ಹಸುವಂಗೆ ಕೆಲಸ ಮಾಡ್ತಾನೇ ಇರ್ತಾಳೆ. ಇವಳಿಗೇನೋ ಬಂದಿರೋದು ರೋಗ, ಹಿಂಗಾಡ್ತಾಳೆ ಇವಳು. ಇನ್ಯಾವ ಹೆಣ್ಮಕ್ಳನ್ನಾಗಿದ್ರೆ ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂತ ಇದ್ರು. ಹುಡುಗಿ ಮುಕ್ಕಾಗಿ ಉಸಿರು ಬರೋಲ್ಲ, ಎಂಥ ಹುಡುಗಿ. ಆ ಹುಡುಗಿ ಜೊತೆಗೆ ಹೊಂದ್ಕೊಂಡು ಹೋಗಿ ಬಂತಾ? ಇವಳ ಮಗಳಿಗೆ ಮದುವೆ ಆಗಿ 4-5 ವರ್ಷ ಆಯಿತು, ಇನ್ನೂ ಮಕ್ಕಳಿಲ್ಲ. ಇವ್ರಿಗಿನ್ನ ನ್ಯಾಯವಾಗಿ ಮದುವೆ ಆಗಿ ವರ್ಷ ಆಗಿಲ್ಲ, ಆವಾಗೇ ಮಗು ಅಂತ ಕೇಳ್ತಾವಳೆ. ಏನು ಹೇಳೋಣ ಇವ್ರ ಬುದ್ಧಿಗಳಿಗೆ? ಅಯ್ಯೋ ಹಣೆ ಬರ ಎಲ್ಲ. ಮುಂದುವರಿಯುವುದು.